Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಎಲ್ಲ ಕಾಳುಗಳು, ಮಿಕ್ಸ್ ಕಾಳುಗಳನ್ನು ನೆನೆಸಿದ್ದೆ ಹಿಂದಿನ ದಿನ ರಾತ್ರಿ. ಅಲಸಂದೆ ಕಾಳು, ಬಟಾಣಿ ಕಾಳು, ಕಡಲೆಕಾಳು, ಹೆಸರು ಕಾಳು, ಹಾಗೆ ಮಡಿಕೆ ಕಾಳು ಇವೆಲ್ಲ ನೆನೆಸಿದ್ದೀನಿ. ಸೊ ಆರೋಗ್ಯಕ್ಕೆ ಒಳ್ಳೆಯದು, ಒಂದೇ ಸರ್ತಿ ಎಲ್ಲ ಕಾಳುಗಳು ತಿನ್ಕೋಬೋದು ಅಂದ್ಕೊಂಡು ಎಲ್ಲ ನೆನೆಸಿದ್ದೀನಿ. ಇವತ್ತು ದಾಸವಾಳ ಹೂ ಅಂತೂ ಸಿಕ್ಕಾಪಟ್ಟೆ ಇದ್ದಾವೆ ಫ್ರೆಂಡ್ಸ್. ನನಗಂತೂ ದಾಸವಾಳ ಹೂ ನೋಡ್ತಾನೇ ಇದ್ದೆ, ನೋಡ್ತಾನೇ ಇದ್ದೆ, ಅಷ್ಟು ಖುಷಿ ನನಗೆ. ದಾಸವಾಳ ಹೂ ಅಂದ್ರೇ ತುಂಬ ಇಷ್ಟ ನನಗೆ. ಅಂದರೆ ದೇವ್ರ ಮನೆಯಲ್ಲಿ ದೇವರಿಗೆ ಒಂದು 4 ದಾಸವಾಳ ಇದ್ದರೆ ಸಾಕು, ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಈ ಶಾವಂತಿಗೆ ಹೂನು ಮತ್ತು ದಾಸವಾಳ ಹೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಹಾಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಫಸ್ಟ್ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಲಿಕ್ಕೆ ಬಂದೆ. ಸೊ ಇವ್ರಿಗೆ ಕಾಫಿ ಕೊಟ್ಟೆ, ಕಾಫಿ ಕುಡಿತೀನಿ ಅಂತಂದರು. ಸೊ ಅವ್ರಿಗೆ ಕಾಫಿ ಕೊಟ್ಟು ದೇವ್ರ ಮನೆಗೆ ಬಂದೆ ನಾನು. ಆಮೇಲೆ ಅವ್ರ ಕೆಲಸ ಅವ್ರು ಮಾಡ್ಕೋತಾ ಇರ್ತಾರೆ ಅಂತ ಹೇಳಿ. ಹಾಗೆ ಶಂಖೂನು ಕೂಡ ಫ್ರೆಂಡ್ಸ್, 5 ಸುತ್ತಿನ ಶಂಖು ನಮ್ಮ ಮನೇಲಿ ನೇತ್ರಮ್ಮ ತಂದು ಕೊಟ್ಟಿದ್ದು ಹೂವು. ಸೊ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ನನಗೆ ಒಂದು ಡೈಲಿ 4-5 ದಾಸವಾಳ ಆದ್ರೂ ತಂದು ಕೊಡಿ ಅಂತ ಹೇಳಿ. ಸೊ ಇವಾಗ ನನಗೆ ಸಿಕ್ಕಾಪಟ್ಟೆ ಹೂ ತಂದು ಕೊಟ್ಟಿದ್ದರು. ಬಾಗಿಲಿಗೆಲ್ಲ ಸಿಕ್ಕಾಪಟ್ಟೆ ಹೂವೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದೆ. ಹೂವು ತುಂಬ ಇದ್ಬಿಟ್ರೆ ದೇವ್ರ ಮನೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಬೋದು. ನೋಡಿ ಎಷ್ಟು ದಾಸವಾಳದ ಹೂ ಇದೆ, ಹಾಗೆ ವೈಟ್ ಹೂವು, ಶಂಖು ಹೂವು, ಮತ್ತು ಸ್ವಲ್ಪ ತುಳಸಿ ಕೂಡ ನಾನು ಹರಿದಿದ್ದೆ ನಮ್ಮ ಗಿಡದಲ್ಲಿ, ತುಂಬ ಉದ್ದ ಬೆಳೀತಿತ್ತು, ಹಾಗಾಗಿ ತುಳಸಿ ಕೂಡ ಹರಿದಿದ್ದೆ. ಆ ದಾಸವಾಳದ ಜೊತೆಗೆ ಆ ತುಳಸಿ ಕೂಡ ಇಟ್ಟಿದ್ದೀನಿ, ಎಷ್ಟು ಚಂದ ಲಕ್ಷಣ ಕಾಣ್ತಾ ಇದೆ ನೋಡಿ. ಸೊ ಹೀಗೆ ತಂದು ಕೊಡ್ತಾಯಿರಿ ಅಂತ ಹೇಳಿದೆ ನಮ್ಮ ನೇತ್ರಮ್ಮಂಗೆ. ಅಕ್ಕ ನಮ್ಮ ಮನೇಲಿ ಇವತ್ತು ಬೇಗ ಬಂದುಬಿಡ್ತಾರಲ್ಲ ಅವರು, ಬೇಗ ಬಂದರೆ ದಾಸವಾಳ ಹೂ ಸಿಗ್ತವೆ, ಸ್ವಲ್ಪ ಲೇಟಾಗಿ ಬಂದರೆ ಸಿಗಲ್ಲ ಅಂತ. ಅದೇನೋ ಗೊತ್ತಿಲ್ಲ ನನಗೆ, ಒಂದು 4-5 ಹೂ ಅಂತೂ ಬೇಕೇ ಬೇಕು ಅಂತ ಹೇಳಿ. ಈ ಥರ ಹಬ್ಬದಲ್ಲಿ ಸಿಕ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡುತ್ತೆ ಫ್ರೆಂಡ್ಸ್ ದಾಸವಾಳ ಹೂವೆಲ್ಲ. ಅಮ್ಮನ ಮನೇಲೂ ಕೂಡ ದಾಸವಾಳದ ಗಿಡಗಳು ಎಲ್ಲ ಇದ್ದಾವೆ, ನಮ್ಮ ಮನೇಲೂ ಸಿಕ್ಕಾಪಟ್ಟೆ ಗಿಡಗಳು ಇದ್ವು ಫ್ರೆಂಡ್ಸ್, ಎಲ್ಲ ಹೋಗ್ಬಿಟ್ಟಿದ್ದಾವೆ. ಮತ್ತೆ ಸ್ವಲ್ಪ ಆ ಕಡೆ ಅಂದರೆ ಪಾಟ್ಸ್ ಎಲ್ಲ ತಂದು ಮಣ್ಣೆಲ್ಲ ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೋ ಅಂತ ಹೇಳಿ. ಇನ್ನೂ ಇಷ್ಟು ಉಳಿದಿದೆ, ಇದು ಗಾಡಿಗೆ ತೊಗೊಂಡು ಹೋಗೋಣ ಅಂತ ಹೇಳಿ ವ್ಯಾನಲ್ಲಿ ದೇವರೆಲ್ಲ ಇಟ್ಟಿರ್ತೀವಲ್ಲ, ಸೊ ಡೈಲಿ ಅದು ವ್ಯಾನಲ್ಗೂ ತೊಗೊಂಡು ಹೋಗ್ತೀವಿ ಹೂಗಳೆಲ್ಲ. ಸೊ ಇದಾಗಿತ್ತು ಇವತ್ತಿನ ನಮ್ಮ ದೇವ್ರ ಮನೆ ಪೂಜೆ, ದಾಸವಾಳ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಬಾಕ್ಸಿಗೆ ಏನು ತೊಗೊಂಡು ಹೋಗಬೇಕು ಅಂತ ತಲೆ ಕೆಟ್ಟಾಗ ಉಪ್ಪಿಟ್ಟು ಮಾಡಿಕೊಂಡೆ, ಬಿಸಿ ಬಿಸಿ ಉಪ್ಪಿಟ್ಟು. ಉಪ್ಪಿಟ್ಟು ತಣ್ಣಗಾದ್ಮೇಲೆ ತಿನ್ಲಿಕ್ಕೆ ಆಗಲ್ಲ, ಹಾಗಾಗಿ ಈ ಮೊಟ್ಟೆ ಪಲಾವ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಏನಂದರೆ ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ಇಲ್ಲ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಒಗ್ಗರಣೆಯಲ್ಲಿ ಹಾಕಿ, ಈರುಳ್ಳಿ ಹಾಕಿ, ಅರಿಶಿನ, ಉಪ್ಪು, ತುಂಬ ಈಸಿ, ಅಷ್ಟೇ ಟೇಸ್ಟಾಗಿರುತ್ತೆ. ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆಗಳನ್ನು ಹಾಕ್ಕೊಂಬಿಟ್ರೆ ನಮಗೆ ಮೊಟ್ಟೆ ಪಲ್ಯ ರೆಡಿ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಇದಕ್ಕೆ ನೀರು ಹಾಕಬೇಕು. ನೀರು ನೀರು ಇದ್ರೇ ಚೆಂದ ಇದು. ಎಷ್ಟು ನೀರು ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಕಡಿಮೆನೇ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ. ನಮಗೆ ಒಂದು 4 ಮೊಟ್ಟೆ ಹಾಕ್ಕೊಂಡಿದ್ದೆ ಬಾಕ್ಸಿಗೆ. ಇವಾಗ ತುಂಬ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ನೀವು ಎಷ್ಟು ಗಂಟೆಗಾದರೂ ಎದ್ದೇಳಿ, ಕೆಲಸ ಬೇಗ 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 ಎಷ್ಟು ಬೇಗ ಮಾಡ್ಕೊಳ್ಳೋಣ ಅಂತೀನಿ, ಮತ್ತು ಅಲ್ಲಿಗೆ ಬರ್ತೀನಿ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ. ಸೊ ಉಪ್ಪಿಟ್ಟು ಮಾಡಿಕೊಂಡು ಬಿಸಿ ಬಿಸಿ ಉಪ್ಪಿಟ್ಟು ತಿನ್ಕೊಂಡು ಇವಾಗ ಬಾಕ್ಸಿಗೆ ಚಪಾತಿ ಪಲ್ಯ ಎಲ್ಲ ತುಂಬ್ಕೋತಾ ಇದ್ದೀನಿ. ಈ ಪಲ್ಯ ತುಂಬ ಜಾಸ್ತಿ ಆಯಿತಾ ಇಬ್ಬರಿಗೆ ಅಂತ ಅನಿಸ್ತು. ಚಪಾತಿ ನನಗೆ 2, ಇವರಿಗೆ 3 ಇಲ್ಲ 4 ತಪ್ಪಿದರೆ ತೊಗೊಂಡಿದ್ದೀನಿ. ನಂಗೆ ಮಧ್ಯಾಹ್ನ ಹೊತ್ತು ಫಸ್ಟೆಲ್ಲ ತಿಂತಾಯಿದ್ದೆ, ಇವಾಗ ಎರಡರ ಮೇಲೆ ಒಂದು ಸ್ವಲ್ಪನೂ ತಿನ್ನಲಿಕ್ಕಾಗಲ್ಲ ಫ್ರೆಂಡ್ಸ್. ರೈಸು ಸಾರು ತೊಗೊಂಡು ಹೋದಾಗೂ ಅಷ್ಟೇ ಒಂದು ಸ್ವಲ್ಪ ಮಧ್ಯಾಹ್ನ ಯಾಕೋ ಇವಾಗ ಬಿಸಿಲು, ಒಂದು ಸತಿ ಬಿಸಿಲಿರುತ್ತೆ, ಒಂದು ಸತಿ ಕೋಲ್ಡ್ ಇರುತ್ತೆ, ಹಾಗಾಗಿ ಜಾಸ್ತಿ ತಿನ್ನಲಿಕ್ಕೆ ಆಗಲ್ಲ. ಇವಾಗ ಇದನ್ನೆಲ್ಲ ಬೇಗ ಬೇಗ ಪ್ಯಾಕ್ ಮಾಡಿಕೊಂಡು ನಮ್ಮ ಮನೆಯವ್ರು ಕೂಗ್ತಾ ಇದ್ದಾರೆ, ಆಯಿತಾ ಇಲ್ವೋ ಆಯಿತೋ ಇಲ್ವೋ ಅಂದ್ಕೊಂಡು. ಸೊ ತುಂಬ ಬಿಸಿಲಿರ್ತೋ, ನನಗಂತೂ ತಡ್ಕೊಳಕ್ಕೆ ಆಗಿಲ್ಲ. ಸ್ವಲ್ಪ ತಣ್ಣಗಾಗ್ಬಿಟ್ರೆ ನಾವು ಮಧ್ಯಾಹ್ನ ಗಾಡಿಯಲ್ಲಿ ಇಟ್ಟಿರ್ತೀವಲ್ಲ ಫ್ರೆಂಡ್ಸ್, ಫುಲ್ಲು ಬಿಸಿ ಬಿಸಿಯಾಗಿರುತ್ತೆ ನೀರು. ಸ್ವಲ್ಪ ಹಾಗೆ ನಾನು ಕೋಲ್ಡ್ ಆಗಲಿ ಅಂತ ಹೇಳಿ ಇಟ್ಟಿದ್ದೀನಿ. ಸೊ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ತೊಗೊಂಡು ಹೋಗ್ತಾನೆ ಇರೋದು ಫ್ರೆಂಡ್ಸ್. ಇವಾಗ ಬಂದ್ವಿ ನಾವು ಶಾಪಿಗೆ ಬಂದ್ವಿ. ಇಲ್ಲಿ ಎಲ್ಲ ಐಟಮೂ ಅಂದರೆ ಎಲ್ಲ ಐಟಮ್ ಬಂದಿದ್ವು, ಅವೆಲ್ಲ ತೆಗೆದು ಎಷ್ಟು ಕಷ್ಟ ಗೊತ್ತಾ ಫ್ರೆಂಡ್ಸ್. ಅದು ಬೇರೆ ನಾನು ವಜ್ಜಿ ಬ್ಯಾಗ್ ಎತ್ಬಿಟ್ಟೆ ವ್ಯಾನಿಂದ ಫ್ರೆಂಡ್ಸ್, ಕೈಯೇ ನಂದು ಹಿಡ್ಕೊಂಬಿಡ್ತು. ಸೊ ಎಷ್ಟು ಪೇನ್ ಆಗ್ತಾಯಿತ್ತು. ಸೊ ಅದು ಎತ್ತಿ ನಾನು ಒಳಗಡೆ ಇಟ್ಟಾಗ ಏನಾಗಲ್ಲ, ಅಂದರೆ ನಾನು ಆಬ್ವಿಯಸ್ಲಿ ನಾನು ವಜ್ಜಿ ಸಹ ಎಲ್ಲ ಐಟಮ್ ಎಲ್ಲ ಎತ್ತುತ್ತೀನಿ, ಬಟ್ ಇದು ವ್ಯಾನ್ ಒಳಗಡೆ ಹೋಗಿ ವಜ್ಜಿ ಚೀಲ ತೆಗೆದು ಹೊರಗಿಟ್ಟೆ. ಅಷ್ಟಿಷ್ಟಲ್ಲ ಫ್ರೆಂಡ್ಸ್, ನನಗೆ ಕೈ ಮತ್ತು ಕಾಲು ಎರಡೂ ಪೇನ್ ಆಗಿಬಿಡ್ತು. ಯಾಕಾರ ಎತ್ತಿದ್ನು ಅಂತ ಅನಿಸ್ಬಿಡ್ತು. ಆರೋಗ್ಯವಾಗಿದ್ಬಿಟ್ರೆ ಇನ್ನು ಒಂದು 4 ಕೆಲಸ ಜಾಸ್ತಿ ಮಾಡ್ಬೋದು. ಇನ್ನು ನಂಗೆ ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಡೋಲೋ ಇದು ತಲೆನೋವಿಂದಂತೂ ಯಾವಾಗಲೂ ಜೊತೆಯಾಗೇ ಇರುತ್ತೆ friends tablets. So Dolo tablet ತಂದಿದ್ದೀನೋ ಇಲ್ವೋ ತಂದಿದ್ದೀನೋ ಇಲ್ವೋ ಅಂದ್ಕೊಂಡು ನೋಡಿದೆ ಫ್ರೆಂಡ್ಸ್, ಒಂದು ಇತ್ತು ನನ್ನ ಹಣೆ ಬರೋಕ್ಕೆ ರೀ. ನನಗೆ ಸಿಕ್ಕಾಪಟ್ಟೆ ಪೇನ್ ಆಗ್ತಾಯಿದೆ. ಹಿಂದಿನ ದಿನ ನೈಟು ನಾನು ಐಟಮ್ಸ್ ಎಲ್ಲ ಹಾಕ್ಕೊಂಡು ಬಂದಾಗ ವಜ್ಜಿ ಐಟಮು ನಾನೇ ಎತ್ತಿದ್ದು ಫ್ರೆಂಡ್ಸ್, ಅವಾಗೇನೂ ಆಗಿಲ್ಲ. ಬಟ್ ಈ ವ್ಯಾನ್ ಒಳಗಡೆ ಹೋಗಿ ನಾನು ಎತ್ಕೊಂಡು ಬಂದಿದ್ದು ಸಿಕ್ಕಾಪಟ್ಟೆ ಪೇನಾಯಿತು. ಅದು ಬೇರೆ ಹಿಡ್ಕೊಂಬಿಟ್ಟಿತ್ತು ಕೈ, ಮತ್ತು ಒಂದು ಕೈ ಒಂದು ಕಾಲು ಫುಲ್ ಹಿಡ್ಕೊಂಬಿಟ್ಟಿತ್ತು ಫ್ರೆಂಡ್ಸ್.
ನೋಡಿ, ಇವಾಗ ನಾನು ತೊಗೋತಾ ಇದ್ದೀನಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡಿ ತಗೋ ಅಂತ ಹೇಳಿದರು. ಯಪ್ಪ, ಉಪ್ಪಿಟ್ಟು ತಿಂದಿದ್ದೀನಿ, ಇವಾಗ 12:30 ಆಗಿದೆ. ಇನ್ನು ನಾನು ತೊಗೊಂಡಿಲ್ಲ ಅಂದರೆ ಮತ್ತೆ ಸಂಜೆ ತನಕ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಎಮರ್ಜೆನ್ಸಿ ನಾನು ಈ ಥರ ಟ್ಯಾಬ್ಲೆಟ್ಸ್ ಇಟ್ಕೊಂಡಿರ್ತೀನಿ. ಬಟ್ ಪೇಯ್ನ್ ಕಿಲ್ಲರ್ ನಾನು ಡೋಲೋ ಟ್ಯಾಬ್ಲೆಟ್ಸು ಜಾಸ್ತಿ ತೊಗೊಳೋದಿಲ್ಲ, ತುಂಬ ರೇರಲ್ಲಿ ರೇರಾಗಿ ತೊಗೊಳೋದು. ಸಿಕ್ಕಾಪಟ್ಟೆ ಪೇನ್ ಆಗ್ತಾ ಇತ್ತು ಅಂತ ಹೇಳಿ ತೊಗೊಂಡಿದ್ದು. ಬಟ್ ಟ್ಯಾಬ್ಲೆಟ್ಸ್ ತೊಗೊಂಡಾಗ ಸ್ವಲ್ಪ ಬೇಕಲ್ಲ ಫ್ರೆಂಡ್ಸ್, ತುಂಬ ನೋವಾಗಿತ್ತಲ್ಲ, ಸ್ವಲ್ಪ ಟೈಮ್ ಬೇಕಾಯಿತು. ನೋಡಿ ಎಷ್ಟು ನೋವ್ತಾ ಇದೆ. ಸೊ ನನಗೆ ಆ್ಯಕ್ಚುಲಿ ಇಷ್ಟೇ ಫೋನ್ ಇಷ್ಟೇ ಮಾಡ್ಲಿಕ್ಕೆ ಬರ್ತಿತ್ತು, ಹೈಟ್ ಮಾಡ್ಲಿಕ್ಕೆ ಬರ್ತಿರಲಿಲ್ಲ ಕೈ. ಹಾಗೆ ಇನ್ನು ಮಧ್ಯಾಹ್ನ ಆಯಿತು ನೋಡಿ, ವ್ಯಾನಲ್ಲೇ ಈ ಥರ ಕುತ್ಕೊಂಡು ಊಟ ಮಾಡ್ತೀವಿ. ಸೊ ಅಲ್ಲಿ ಇಲ್ಲಿ ಎಲ್ಲಿ ನಾವು ಕುತ್ಕೊಳ್ಳೋಕ್ಕೆ ಅನುಕೂಲ ಇರಲ್ಲ, ಕೆಲವೊಂದು ಟೈಮ್ ರೋಡ್ ಸೈಡ್ ಹಾಕಿ ಊಟ ಮಾಡ್ತೀವಿ. ತುಂಬ ಸಮಸ್ಯೆ ಫ್ರೆಂಡ್ಸ್, ಈ ಥರ ನಾವು ಕೆಲ್ಸಕ್ಕೆ ಹೋಗ್ತೀವಲ್ಲ, ಸೊ ಊಟ ಮಾಡಲಿಕ್ಕಾಗಲಿ, ಒಂದು ಏನಾದರೂ ಫ್ರೆಶ್ ಆಗಬೇಕು, ಇಲ್ಲ ಬಾತ್ರೂಮಿಗೆ ಹೋಗಬೇಕು, ಎಲ್ಲ ಒಂಥರ ಕಷ್ಟ ಫ್ರೆಂಡ್ಸ್. ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಬರಬೇಕು. ನೋಡಿ, ನಂದು ಚಪಾತಿ ತಿಂದಾಯಿತು. ನಮ್ಮ ಮನೇಲಿ ಇನ್ನೊಂದು ಸ್ವಲ್ಪ ತಿನ್ನು, ಇನ್ನೊಂದು ಅರ್ಧ ತಿನ್ನು ಅಂತ ಅಂದರು. ಈ ಥರ ರೋಡ್ ಸೈಡಿಗೆ ಹಾಕ್ಕೊಂಬಿಟ್ಟು, ಅಂದರೆ ನೆರಳಿಗೆ, ನೆರಳು ಇರೋ ಜಾಗದಲ್ಲಿ ಅಂದರೆ ನೆರಳು ಇರೋ ಜಾಗದಲ್ಲೇ ಹಾಕಿ ಅಂತ ಹೇಳ್ತಾ ಇರ್ತೀನಿ. ತುಂಬ ತುಂಬ ಬಿಸಿಲು, ಆ ಕಡೆ ಬಿಸಿಲಿತ್ತು, ಈ ಕಡೆ ಸ್ವಲ್ಪ ಆವಾಗಲೇ ಬಿಸಿಲು ಕಡಿಮೆ ಆಯಿತು. ನಾನು ಸ್ವಲ್ಪ ಹೊತ್ತು ಇಳಿದೆ, ಅವ್ರದ್ದು ಮಾತಾಡಿಕೊಂಡು ಊಟ ಮಾಡ್ತಾಯಿದ್ರು, ಹಾಗಾಗಿ ಬಂದೆ. ಸೊ ನೋಡಿ, ನನಗೆ ಸ್ಪೆಕ್ಟ್ ಅಂದರೆ ಹಾಕಿ ಅಭ್ಯಾಸ ಇಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್? ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ಸೊ ಇವ್ರದ್ದು ಮಾತು ಮುಗೀತಾ ಇಲ್ಲ, ಅದೇನೋ ಗಾಡಿದು ಮಾತಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ನೋಡಿ, ಹಿಂಗೆ ಚೆನ್ನಾಗಿ ಕಾಣ್ತೀನ, ಸ್ಪೆಕ್ಟ್ ಹಾಕಿದರೆ ಚೆನ್ನಾಗಿ ಕಾಣ್ತೀನ ಹೇಳಿ ಫ್ರೆಂಡ್ಸ್.
ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋ ತನಕ ನೈಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ನಾವು ನೈಟ್ ಹೋಗಿ ಮತ್ತೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲಗೋ ತನಕ ಇನ್ನೂ ಲೇಟಾಗುತ್ತೆ. ಸೊ ಇದು ನನ್ನ ಡೈಲಿ ರೊಟೀನು ಹೀಗಿರುತ್ತೆ. ಸೊ ನಿಮಗೆಲ್ಲ ನನ್ನ ಈ ರೊಟೀನ್ ಹೇಗೆ ಅನ್ನಿಸ್ತು, ಇದೇ ಥರ ವಿಡಿಯೋ ಮಾಡಲಾ ಹೇಗೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತು ಎಳ್ನೀರಿತ್ತು, ಎಳ್ನೀರು ಕುಡ್ಕೊಂಡು ಮತ್ತೆ ನಾವು ನಮ್ಮ ಕೆಲಸಕ್ಕೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. Okay, bye bye friends, take.